15ನೇ ತಾರೀಕು T20 World Cup India Pakistan match ನಡೀತಾ ಇದೆ.
15ನೇ ತಾರೀಕಿಗೆ ಏನು ಭಾರತ ಮತ್ತು ಪಾಕಿಸ್ತಾನ್ ಪಂದ್ಯಾವಳಿ ನಡೀತಾ ಇದೆ. ನಮಗೆ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ. ನಮ್ಮ ಟೀಮ್ ಏನಿದೆ, ನಮ್ಮ ಆಟಗಾರರು ಈ ಒಂದು ಮ್ಯಾಚ್ನಲ್ಲಿ ಜಯಗಳಿಸ್ತಾರಂತನೋ ಒಂದು ವಿಶ್ವಾಸ ನಮ್ಮ ಭಾರತೀಯ ಟೀಮ್ ಮೇಲೆ ಪ್ರತಿಯೊಬ್ಬರಿಗೂ 140 ಕೋಟಿ ಜನ ಆ ವಿಶ್ವಾಸವನ್ನು, ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಹೀಗಾಗಿ ನಾವು ತಂಡಕ್ಕೆ ಇವತ್ತೊಂದು ಹೊಸ ಶುಭಾಶಯಗಳನ್ನು ಕೋರ್ತೇನೆ. Yes sir.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.